ಅಜ್ಜಿ ಆಸ್ಪತ್ರೆಗೆ ಏನೋ ಕರ್ಕೊಂಡು ಹೋಗ್ಬಿಟ್ಟು ಬಂದೆ,
ಹಾಂ ಹಾಂ ಏನು ಕೊಡಲಿ?
ಏನೋ ಕೊಡ್ತೀನಿ ಅಂದೆ.
ಒಂದು ಉಂಗುರ ಕೊಡಿಸ್ತೀನಿ ಬಿಡು.
ಆ ಏನ ಉಂಗುರ ಕೊಡಿಸ್ತೀಯಾ?
ಒಂದು ಉಂಗುರ. ಉಂಗುರ ಹಾಂ, ಚಿನ್ನದ್ದು.
ಎಂತದು? ಆ ಚಿನ್ನದ್ದ?
ಚಿನ್ನದ್ದು.
ಯಪ್ಪನ ಕೆಡ್ಕ, ರೊಕ್ಕ ರೊಕ್ಕ ಬೇಡವಾ?
ನಮ್ಗೆ ನವೇಂದ್ರ ಅವರವರೇ, ಕೆಂಪರಾಜಣ್ಣ ಅವರೇ, ಬಾಲಗಂಗಾಧರ್ ಅವರೇ, ಹೇಳ್ತೀನಿ ಕೊಡಿಸ್ತೀನಿ.
ಹಾ ಹೌದಾ?
ಹ್ಞೂ.
ಅವರೆಲ್ಲ ಏನಾಗ್ಬೇಕು ನಿನಗೆ ರಿಲೇಷನ್ನ ಏನು?
ನವೇಂದ್ರ ಅವ್ರು ನನ್ನ ಸಾಕಿರೋರು, ರಾಜಸ್ಥಾನದವಳು ನಾನು.
ಹಾ ಹಾ ಮೊನ್ನೆ ಶಿವಮೊಗ್ಗ ಅಂದೆ,
ಶಿವಮೊಗ್ಗ ಕೂಲಿ ಮಾಡಕ್ಕೆ ಹೋಗಿದ್ದು.
ಮೊನ್ನೆ ನೆಲಮಂಗ್ಲ ಅಂದೆ, ನೆಲಮಂಗ್ಲ ಪಕ್ಕ ವಾಸರಳ್ಳಿ ಅಂದೆ.
ನೆಲಮಂಗ್ಲನೇ ನಂದು. ಹ್ಞೂ, ಅಲ್ಲೇ ವಾದ್ರಳ್ಳಿ.
ಆಸ್ಪತ್ರೆ ಕರ್ಕೊಂಡೋಗು, ನಿಂದ ಆಟೋ ಚಾರ್ಜ್ ಏನು ಐತೆ ಕೊಡ್ತೀನಿ ಅಂದೆ.
ಹಾಂ ಕೊಡ್ತೀನಿ, ತೀಸ್ಕೊಳ್ಳಿ.
ಕೊಡು ಮತ್ತೆ.
ಗೊಬ್ಬರ ಕೊಟ್ರು ಮಮ್ಮಿಯವರು ಇಸ್ಕೊಂಡ್ರು.
ಎಲ್ಲಿ? ನನಗೆ ಕೈ ಕೊಟ್ಟಿಲ್ಲ.
ನಿನಗೆ ತಿಂಡಿ ತಗೊಳಕ್ಕೆ ಕೊಟ್ಟಿರೋದು ಅದು.
ಹಾಂ ಓ ಮಕ್ಳಿಗೆ ಬೇರೆ ಕೊಟ್ಟಿದ್ದೇನು?
ನೂರು ರೂಪಾಯಿ ಕೊಟ್ಟು ತಿಂಡಿ ತಗೋ ಒಂದು.
ನೂರು ರೂಪಾಯಿ,
ಎರಡು ನೋಟು ಇನ್ನೂರು ಇನ್ನೂರು ರೂಪಾಯಿ ಇದು.
ಇಪ್ಪತ್ತು ಇಪ್ಪತ್ತು ರೂಪಾಯ್ದು. ಇನ್ನು ಇನ್ನೂರು ಇನ್ನೂರು ಅಂತಾನೆ. ಇಪ್ಪತ್ತು ಇಪ್ಪತ್ತು ರೂಪಾಯಿ ನಾವು ಎರಡು ನೋಟು.
ನಲ್ವತ್ತು ನಲ್ವತ್ತು ರೂಪಾಯಿ.
ಇಪ್ಪತ್ತು ರೂಪಾಯಿ ನಿನ್ನ ಕೈ ಕಟ್ಟಿದ್ದು.
ಹಾಂ
ತಡಿ, ಇದ್ರಾಗ ಐತೆ ನೋಡ್ತೀನಿ.
ನೋಡ್ದಾ ಅಜ್ಜಿ? ನೋಡಿ ಸ್ನೇಹಿತರೆ, ಈ ಲಕ್ಷ್ಮಮ್ಮ ನಿಂದ ನಿನ್ನವ ಇವು? ನಿನ್ನವ ನಿನ್ನ ಹತ್ರನೇ ಮಡಿಕ.
ಇಪ್ಪತ್ತು ರೂಪಾಯಿ ನಿನ್ನ ಕೈ ಕೊಟ್ಟಿದ್ದು.
ಇಪ್ಪತ್ತು ಇಪ್ಪತ್ತು ನಲ್ವತ್ತು.
ನೋಡ್ದ್ರಾ ಅಜ್ಜಿ ದುಡ್ಡು ಹೆಂಗ್ ಮಡಗದೆ ನೋಡಿ ಅಜ್ಜಿ ದುಡ್ಡು.
ಏ ನೀನು ಎಂಟುನೂರ ಮೂವತ್ತು ರೂಪಾಯಿ ಇತ್ತು.
ಪಾಪ ಅಜ್ಜಿ ಹತ್ರನೇ ಜೋಪಾನ ಮಾಡಿ ಮಡಗ್ಸಿದ್ದೀನಿ. ಪಾಪ ವಯಸ್ಸಾದ ಅಜ್ಜಿ ನೋಡಿ ಸ್ನೇಹಿತರೆ, ಪಾಪ ಯಾರು ಎತ್ತು ಮಕ್ಕಳು ನೋಡಿ ರೋಡಿಗೆ ಬಿಟ್ಟಿರೋ, ಕರ್ಕೊಬಂದು ಸಾಕ್ತಾ ಇದ್ದೀನಿ.
ಎಂಟುನೂರ ಮೂವತ್ತಿತ್ತು ನನ್ನ ಹತ್ರ. ಅವ್ರು ಯಾರೋ ನಿನ್ನ ಚಿಲ್ಲರೆ ಮಾಡಿಸ್ತಾರೆ, ಹೊಡ್ಕೊಂಡವ್ರೆ ಬಿಡು.
ಮಾತ್ರೆ ಮಾತ್ರೆ
ಓ ಮಡಗದ್ರಿ ದುಡ್ಡು ಅಜ್ಜಿ, ಅಜ್ಜಿ ದುಡ್ಡು ಮಡಗದೆ.
ಇನ್ನೂರು ಇನ್ನೂರು
ನೂರ ಇಪ್ಪತ್ತು ಕೊಟ್ಟಿದ್ದೀನಿ ನೋಡಿ. ಇಲ್ಲ, ಇಪ್ಪತ್ತು ರೂಪಾಯಿ
ಅಲ್ಲಿ ಕೊಟ್ಟಿದ್ದು ಇಪ್ಪತ್ತು ಇಪ್ಪತ್ತು ನಲ್ವತ್ತು.
ಅದು ನಿನ್ನ ಕೈಗೆ ಬಂದಾಗ ಹೋಗೈತಿ. ಎಂಟುನೂರ ಮೂವತ್ತು ರೂಪಾಯಿ ಇತ್ತು.
ಹ್ಞೂ ಹ್ಞೂ
ನಮಗೆ ಇಪ್ಪತ್ತು ಇಪ್ಪತ್ತು ನಲ್ವತ್ತು ರೂಪಾಯಿ ಕೊಟ್ಟರು.
ಇದು ಐನೂರು,
ನೂರೈತಲ್ಲ, ಇದ್ರಾಗ ನೂರೈತೆ, ಇದ್ರಾಗ ಐತ ನೂರು, ಇಲ್ಲೋಡು
ಇದು ಐನೂ ಇದು ಐನೂರು.
ಐನೂರು ನೂರು
ಇದ್ರಾಗ ಐತಲ್ಲ ನೂರು ಅಜ್ಜಿ, ಇಲ್ಲ ಐತಲ್ಲ ಎಂಟುನೂರು ರೂಪಾಯಿ.
ಹ್ಞೂ ಇದು ಇನ್ನೂರಾ?
ಅಲ್ಲಿ ಇನ್ನೊಬ್ರು ಅಲ್ಲಿ ಕಿಸ್ಕೊಂತಾರೆ.
ನೂರು ನೂರು.
ಆರುನೂರು ಆಯಿತು.
ಹೌದಾ?
ಹ್ಞೂ ಆರುನೂರು.
ಇಲ್ಲಿ ಇನ್ನೂರು ಎಷ್ಟಾಯ್ತು?
ಹ್ಞೂ ಹ್ಞೂ ಎಂಟುನೂರು ಆಯಿತು.
ಎಂಟುನೂರು ಆಯಿತು. ನೋಡಿ ಸ್ನೇಹಿತರೆ, ಅಜ್ಜಿ ನೂರು ರೂಪಾಯಿ ಕೊಡಕ್ಕೆ ಬರ್ತಾವ್ರೆ. ಏನು ಮಾಡೋಣ, ಅಜ್ಜಿನಾಗ ವಾಪಸ್ ಕೊಟ್ಬಿಡೋಣ.
ನಾನು ಹೇಳಿದ್ನಲ್ಲ,
ಬಾಡಿಗೆನಾ ಇದು?
ನೀವು ತಗೊಳ್ಳಿ, ಬಳಸ್ಕೊಳ್ರಿ, ನಿಮ್ಮ ಇಷ್ಟ ಅದು.
ಹೌದಾ? ತಗೋ ಮಡಿಕ, ಅಷ್ಟಾದ್ರೂ ಹೇಳ್ದಲ್ಲ, ಆ ಪ್ರೀತಿ ಆದ್ರೂ ಬಂತಲ್ಲ.
ಇಲ್ಲ ಇಲ್ಲ ಮಡಿಕ, ಆ ಹುಡುಗ್ರಿಗೆ ಏನಾನ
ಇಲ್ಲ ಇಲ್ಲ ಇರಲಿ ತಗೋ ಮಡಿಕ, ನಿನ್ನ ಹತ್ರ ಇರಲಿ, ವಯಸ್ಸಾದ ಅಜ್ಜಿ ಇರಲಿ ನಿನ್ನ ಹತ್ರ ಮಡಿಕ. ನೋಡಿ ಸ್ನೇಹಿತರೆ, ಪಾಪ ದಯವಿಟ್ಟು ಸಪೋರ್ಟ್ ಮಾಡಿ ಆಟೋ ಗಂಗಾಧರ ಆಶ್ರಮ.
ಲಕ್ಷ್ಮಮ್ಮ, ನೀನು ಎಷ್ಟು ಕೊಡ್ತೀಯ ಕೊಡು.
ಹ್ಞೂ
ಇರಪ್ಪ, ನಾನಿಲ್ಲ ಯಾಕೆ ಎಲ್ತಮ್ಮ.
ಹ್ಞೂ
ಐದು ಸಾವಿರ ರೂಪಾಯಿ ಅವಾಗ ಇಲ್ಲಿ ಕರ್ಕೊಂಬಂದು ಬಿಟ್ರಲ್ಲ, ಏಳು ಸಾವಿರ ರೂಪಾಯಿ ಇತ್ತು, ಎಂಟು ಸಾವಿರ.
ಏನು ಮಾಡಿದೆ ಮತ್ತೆ
ಆಟೋದಲ್ಲಿ ಯಾವನ ಕರ್ಕೊಂಬಂದು ಬಿಟ್ಬಿಟ್ಟು ಹೊರ್ಟೋಗಿದ್ನಲ್ಲ ಆಸ್ಪತ್ರೆಗೆ, ಅವರು ತಗೊಂಬಿಟ್ರು.
ಅಲ್ಲಿಗೆ? ಅಬ್ಬಾಬಾ, ಆ ಯಾರು
ಯಾರೋ ಏನೋ ನನಗೂ ಗೊತ್ತಿಲ್ಲ,
ನೋಡಿ ಸ್ನೇಹಿತರೆ, ಪಾಪ ಅಜ್ಜಿ ಹತ್ರ ದುಡ್ಡಿತ್ತಂತೆ, ಆಸ್ಪತ್ರೆಗೆ ಯಾರೋ ಸೇರ್ಸಿದ್ರಂತೆ, ಎತ್ಕೊಂಡು ಹೋದ್ರಂತೆ ದುಡ್ಡು.
ಎತ್ಕೊಂಡು ಹೊಂಟೋದ್ರು.
ನಾನು ನಿಂದು ನಾನು ನಿಂದು ಇನ್ನೂ ಒಂದು ರೂಪಾಯಿ ತಿಂದಿಲ್ಲ ಕಣವ್ವ, ನಮಗೆ ಬೇಡ ಕಣವ್ವ.
ಎಷ್ಟು ದುಡ್ಡು ಎತ್ಕೊಂಡವ್ರು. ಇಲ್ಲಿಗೆ ಬಂದಾಗಿದೆ ಇದು ಹಂಗೈತೆ, ಅಲ್ಲೆಲ್ಲನ ಇದ್ದಿದ್ರೆ ಎತ್ಕೊಂಬಿಡ್ತಿದ್ರು.
ಪಾಪ ನೋಡಿ ಸ್ನೇಹಿತರೆ, ಈಗ ನಿನಗೆ ಆಸ್ಪತ್ರೆ ಕರ್ಕೊಂಬಂದು ಸೇರಿಸಿದವ್ರು ಯಾರು?
ನೀವು ಅಲ್ಲಿ ಯಾರೂ ಇಲ್ಲ, ತೋರಿಸ್ಲೇ ಇಲ್ಲ.
ಅಲ್ಲ, ಅಲ್ಲಿ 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 ಅಲ್ಲಿ
ಡಾಕ್ಟ್ರು ಗಿಕ್ಟ್ರು ಯಾರು ನೋಡಲಿಲ್ಲ. ಸಿಸ್ಟ್ರು ಮಾತ್ರ ಇಂಜೆಕ್ಷನ್ ಕೊಡೋರು, ಬಿ ಪಿದು ಸುಧಾರದು ಇದು ಕೈಗೆ ಇಲ್ಲಿ ಇಲ್ಲಿ.
ಹ್ಞೂ ನೋಡಿ ಸ್ನೇಹಿತರೆ, ಆಶ್ರಮ ಬಂತು ನೋಡಿ. ಇದೆ ನಮ್ಮ ಬಿಲ್ಡಿಂಗ್ ಬಾಡಿಗೆ ಪಡೆದು ಒಂದು ಸೇವೆನ ಸಲ್ಲಿಸ್ತಾ ಇದ್ದೀನಿ, ಆಟೋ ಗಂಗಾಧರ ಆಶ್ರಮ.
ನನ್ನ ಯಾರು ಕರ್ಕೊಂಬಂದ್ಬಿಟ್ರೆ ಏನೋ ನನಗೆ ಗೊತ್ತಿಲ್ಲ ಅಂದೆ.
ದಯವಿಟ್ಟು ನೋಡಿ, ಪಾಪ ಅಜ್ಜಿ ಯಾರು ವಾರಸ್ದಾರರು ಇದ್ದರೆ ಕರ್ಕೊಂಡೋಗಿ ಬಂದು. ತಾಯಿ ಅನಾಥವಾಗಿ ಇದ್ದರು ಆಸ್ಪತ್ರೆಯಲ್ಲಿ, ನಾನು ಕರ್ಕೊಬಂದು ದೇವ್ರ ಮಕ್ಕಳಂತೆ ಸೇವೆಯನ್ನು ಸಲ್ಲಿಸ್ತಾ ಇದ್ದೀನಿ.
ಅರೆ ಆರೆಕಟ್ಟೆಯಿಂದ.
ದಯವಿಟ್ಟು ಸಪೋರ್ಟ್ ಮಾಡಿ. ಒಬ್ಬ ಆಟೋ ಡ್ರೈವರ್. ನಮಸ್ಕಾರ.